Hello friends, welcome back to my YouTube channel. ನೋಡ್ರಿ, ಇವತ್ತು ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಇವತ್ತು ಅರ್ಶಿಣದ ಕಾರ್ಯಕ್ರಮ, ಆಮೇಲೆ ಮೆಹಂದಿ ಕಾರ್ಯಕ್ರಮ ಎರಡೂ ಐತಿ. ಆ್ಯಕ್ಚುಲಿ ನಿನ್ನೆನೇ ಅರ್ಶಿಣದ ಕಾರ್ಯಕ್ರಮ ಇತ್ತು. ಸೊ ನಾವು ಹೋಗಿದ್ವಿ ನಿನ್ನೆ. ಮಳೆ ಫುಲ್ ಜೋರು ಬಂದ್ಬಿಡ್ತ್ರಿ ನಮ್ಮ ಬಿಜಾಪುರ ಒಳಗಂತೂ. ನಿನ್ನೆ ಫುಲ್ ಭಾಳ ಜೋರು ಅಂದ್ರೆ ಭಾಳ ಜೋರು ಮಳೆ ಆಗ್ಬಿಟ್ಟದ. ಸೊ ಅದಕ್ಕಂಥೇಳಿ ನಿನ್ನೆ ಅರ್ಶಿಣದ ಕಾರ್ಯಕ್ರಮ ಕ್ಯಾನ್ಸಲ್ ಆಯಿತು. ಸೊ ಇವತ್ತು ಎರಡೂ ಇವತ್ತೇ ಮಾಡಾಕತ್ತೀವಿ. ಬರ್ರಿ, ಇವತ್ತಿನ ದಿನ ಯಾವ ರೀತಿಯಾಗಿ ಎಲ್ಲನೂ ಫಂಕ್ಷನ್ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದಕ್ಕಾಗಿ ನೀವು ಸ್ಕಿಪ್ ಮಾಡಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ. ಈಗ ನೋಡ್ರಿ, ನಾ ರೆಡಿ ಆಗೀನಿ. ರೆಡಿಯಾಗಿ ನಮ್ಮ ಮಾಮಿಯವ್ರ ಮನೆಗೆ ಹೊಂಟೀವಿ. ಸೊ ಅಲ್ಲಿ ಹೋಗೋಣ, ಎಲ್ಲ ಏನೇನು ಆಗ್ತದೆ ಎಲ್ಲನೂ ಶೇರ್ ಮಾಡ್ಕೊತೀನಿ. ಬರ್ರಿ, ಈಗ ಹೋಗೋಣ ಅಂತಲ್ಲಿ.
A few moments later.
ಈಗ ನೋಡ್ರಿ, ನಾನು ನಮ್ಮ ಎರಡನೇ ಅತ್ತೆಯವ್ರ ಮನೆಗೆ ಬಂದೀನಿ. ಇವ್ರ ತಂಗಿ ಮಗನ ಮದ್ವಿನೇ ಐತಿ ಇವಾಗ, ಅವ್ರ ಮನೆ ಹತ್ರನೇ ಐತಿ ಇವ್ರ ಮನಿನೂ. ಸೊ ಇಲ್ಲಿ ಬಂದೀನಿ. ಮತ್ತು ನಮ್ಮ ಜ್ಯೋತಿ ನೋಡ್ರಿ, ಮೆಹಂದಿ ಪ್ಲೇಟ, ಹಳದಿ ಪ್ಲೇಟ ಎರಡೂ ರೆಡಿ ಮಾಡ್ಯಾಳ. ಅದನ್ನು ತೋರ್ಸಾಕತ್ತೀನಿ ನಿಮಗೆ, ಮನೆಯೊಳಗೆ ಮಾಡ್ಯಾಳಂತ. ಮತ್ತು ಈಗ ಫಸ್ಟ್ ನೋಡ್ರಿ, ಮೆಹಂದಿ ಫಂಕ್ಷನ್ ಐತಿ. ಅದ್ರ ಸಲುವಾಗಿ ನಾವೆಲ್ಲರೂ ಗ್ರೀನ್ ಡ್ರೆಸ್ ಹಾಕೊಂಡು ರೆಡಿ ಆಗೀವಿ. ಇದಾಗನ ಇವತ್ತೇ ಹಳದಿ ಫಂಕ್ಷನ್ ಐತಿ ನೋಡ್ರಿ. ಸೀರೆ ಮತ್ತು ಚೇಂಜ್ ಮಾಡ್ಬೇಕು, ಸೀರೆ ಉಟ್ಕೋಬೇಕು. ಆ್ಯಕ್ಚುಲಿ ನಿನ್ನೆ ಇತ್ತು ಮೆಹಂದಿ ಫಂಕ್ಷನ್, ಮಳೆ ಬಂದು ಎಲ್ಲ ಕ್ಯಾನ್ಸಲ್ ಆಯಿತು. ಇವತ್ತು ಒಂದೇ ದಿವಸದೊಳಗೆ ಎರಡು ಫಂಕ್ಷನ್ ಅದಾವ. ಸೊ ಎರಡು ಫಂಕ್ಷನ್ ಮುಗಿಸ್ಬೇಕು ನೋಡ್ರಿ ಇವತ್ತು. ಮತ್ತು ಇಲ್ಲಿ ನೋಡ್ರಿ, ಜ್ಯೋತಿ ಲೇಸ್ ಹಚ್ಚಾಕತ್ತಾಳ ಒಂದಿಷ್ಟು ಕೋನಿಗೆ, ಅದು ಡೆಕೋರೇಷನ್ ಮಾಡತ್ತಾಳ. ನೋಡ್ರಿ, ಇಲ್ಲಿ ನಮ್ಮ ಅತ್ತಿಯವ್ರ ಮನೆಗೆ ಬಂದೀವಿ. ಎಲ್ಲ ಗ್ರೀನ್ ಡ್ರೆಸ್ ಹಾಕೊಂಡು ರೆಡಿ ಆಗೀವಿ. ಜ್ಯೋತಿ ಮೆಹಂದಿ ರೆಡಿ ಮಾಡತ್ತಾಳ ಲೇಸ್ ಹಚ್ಚಿ. ಇಲ್ಲಿ ಮೆಹಂದಿ ಪ್ಲೇಟ್ಸ್ ರೆಡಿ ಮಾಡಿಟ್ಟಾಳ ನೋಡ್ರಿ ಜ್ಯೋತಿ ಅಡ್ವಾನ್ಸ್. ಚಂದ ಆಗ್ಯಾವ ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವ. ಇದು ಮೆಹಂದಿದು. ಆಮೇಲೆ ಇದು ನೋಡ್ರಿ ಹಳದಿ ಪ್ಲೇಟ್. ಈಗೆಲ್ಲ ರೆಡಿ ಆಗಿವಿ, ಆ ಕಡೆ ಹೋಗ್ಬೇಕು ಈಗ. ಮದುಮಗ ಅವ್ರ ಮನೆಗೆ ಹೋಗ್ಬೇಕ್ರಿ, ಮದ್ವೆ ಐತ್ಲ, ಅಲ್ಲಿ ಹೋಗ್ಬೇಕು. ಇದು ಈ ಕಡೆ ಸೈಡ್ ಐತಿ, ಅವ್ರದ್ದು ಆ ಕಡೆ ಸೈಡ್ ಐತಿ. ಸೊ ಈಗ ಹೋಗ್ತೀವಿ ಎಲ್ಲರೂ. ಶ್ರೀನೇ ಪಾಪು, ಹಾಯ್ ಮಾಡು. Hi friends. ವರ್ಷಕ್ಕೆ ಇನ್ನ ರೆಡಿ ಹಾಕತ್ತಾಳ್ರಿ.
ಈಗ ನೋಡ್ರಿ ಅಲ್ಲಿ ಫಂಕ್ಷನ್ ಏನು ಮಾಡೋರು ಅದೀವಲ್ಲ, ಅಲ್ಲಿ ಸ್ವಲ್ಪ ಡೆಕೋರೇಷನ್ ಮಾಡಾಕತ್ತಾರ. ಇವರಿಬ್ರು ವಾಸ್ತವ ಆಮೇಲೆ ವಿಕಾಸ್ ಅಂತ ಹೇಳಿ ನಮ್ಮ ಮೈದ್ನಾಗಳು ನೋಡ್ರಿ ಇಬ್ಬರು. ಅವರಿಬ್ಬರು ಡೆಕೋರೇಷನ್ ಮಾಡತ್ತಾರ ಸಿಂಪಲಾಗಿ. ಮನೆ ಒಳಗೆ ಫ್ಲವರ್ಸ್ ಇದ್ದು, ಸೊ ಅದರಿಂದ ಡೆಕೋರೇಷನ್ ಮಾಡತ್ತಾರ. ಇದು ನಾವು ಲಾಸ್ಟ್ ಟೈಮ್ ನಮ್ಮ ಮೈದ್ನನ ಮದ್ವೆ ಒಳಗೆ ಏನು ಡೆಕೋರೇಷನ್ ಮಾಡಿದ್ವಲ್ಲ ಅದೇ ಜಾಗ ನೋಡ್ರಿ. ಅಲ್ಲಿ ನಮ್ಮ ಮನೆ ಮುಂದೆನೇ ಈ ಒಂದು ಪ್ಲಾಟ್ ಖಾಲಿ ಐತಿ ಅಲ್ಲಿ. ಸೊ ಹಂಗಾಗಿ ನಮ್ಗೆಲ್ಲರಿಗೆ ಫುಲ್ ಹೆಲ್ಪ್ ಆಗಿಬಿಟ್ಟದ. ಯಾರದೇ ಏನೇ ಫಂಕ್ಷನ್ ಇದ್ದರೂ ಇಲ್ಲೇ ಮಾಡ್ತೀವಿ ಈ ಜಾಗದಾಗ. ಅಲ್ಲೇ ಐತೆ ನೋಡ್ರಿ ಮುಂದೆ ನಮ್ಮ ಮನೆ ಅದು. ಅವು ಅಲ್ಲಿ ಮನೆ ಬಾಜುನ ಇನ್ನು ಈ ಅತ್ತಿಯವ್ರ ಮನೆ ಐತೆ ನೋಡ್ರಿ. ಅಂದ್ರೆ ಈಗ ಮದ್ವೆ ಏನೈತಲ್ಲ ಮದ್ವೆ ಮನೆ ಅದನ್ನು ಅಲ್ಲೇ ಐತಿ ಬಾಜುನ. ಸೊ ಹಂಗಾಗಿ ಈಸಿ ಆಗೈತೆ ನೋಡ್ರಿ ನಮ್ಗೆ ಈ ಖಾಲಿ ಪ್ಲಾಟ್ ಒಳಗೆ ಎಲ್ಲರೂ ಡೆಕೋರೇಷನ್ ಮಾಡಿ ಫಂಕ್ಷನ್ ಮಾಡೋಕೆ ಚಲೋ ಆಗ್ಬಿಟ್ಟದ. ಸೊ ಈಗ ಎಲ್ಲರೂ ಸೇರಿ ಫಂಕ್ಷನ್ ಮಾಡಾಕತ್ತೀವಿ.
ಫೋಕಸ್ ಇನ್ನೊಂದು ಹಾಕಿಸ್ಬೇಕಿತ್ತು ಜ್ಯೋತಿ, ಒಂದೇ ಹಾಕ್ಯಾರ ಫೋಕಸ್. ಒಂದೇ ಐತಿ ಅಂದೇ ಒಂದೇ ಹಾಕ್ಯಾರತ್ತ.
लवकर जा मामाला फोन लावा लवकर. नाही खाली खाली त्या टीव्ही कडे आहे.
ಏ ನಕೋ.
ಇಲ್ಲಿ ನೋಡ್ರಿ ಅದು ಜ್ಯೋತಿ ಏನು ಪ್ಲೇಟ್ ರೆಡಿ ಮಾಡಿದ್ಲಲ್ಲ ಮೆಹಂದಿ ಪ್ಲೇಟ್, ಅದನ್ನು ಒಂದು ಟೇಬಲ್ ಮ್ಯಾಗಿಟ್ಟು ಸುತ್ತಲೆಲ್ಲ ಹೂವು ಹಾಕಕತ್ತಾಳ, ಒಂದು ಸ್ವಲ್ಪ ಡೆಕೋರೇಷನ್ ಮಾಡಕತ್ತಾಳ. ಈಗ ಮತ್ತೆ ನೋಡ್ರಿ ಮೆಹಂದಿ ಫಂಕ್ಷನ್ ಜಲ್ದಿ ಮುಗಿಸಿ ಮತ್ತು ಹಳದಿ ಫಂಕ್ಷನ್ಗೆ ರೆಡಿ ಆಗಬೇಕು. ಆಮೇಲೆ ಎಲ್ಲರೂ ಎಲ್ಲೋ ಎಲ್ಲೋ ಡ್ರೆಸ್ ಹಾಕೊಂಡು ರೆಡಿ ಆಗೋದೈತಿ. ಸೊ ಇದು ಪಟ ಪಟ ಅಂಥೇಳಿ ಮುಗಿಸ್ಕೊಳಕತ್ತೀವಿ. ಆಲ್ಮೋಸ್ಟ್ ಎಲ್ಲ ರಿಲೇಟಿವ್ ಎಲ್ಲರೂ ಬಂದಾರ, ಫ್ಯಾಮಿಲಿ ಮೆಂಬರ್ಸ್ ಅದು ಈ ಫಂಕ್ಷನ್ಗೆ. ನೋಡ್ರಿ ಈ ರೀತಿಯಾಗಿ ಸಿಂಪಲ್ ಡೆಕೋರೇಷನ್ ಎಷ್ಟು ಮಸ್ತ್ ಆಗೈತೆ ಅಂಥೇಳಿ ವರ್ಷ ಅಕ್ಕ ಜ್ಯೋತಿ ಕೂಡಿ ಮಾಡ್ಯಾರ ನೋಡ್ರಿ ಮನೆ ಒಳಗೆ. ಎಲಿಯಿಂದ ಮಸ್ತ್ ಆಗೈತೆ ನೋಡ್ರಿ ಎಲ್ಲಾನು. ಸೊ ಇದಿಷ್ಟಾದ್ರೆ ಮುಗೀತು. ಈಗ ಮದುಮಗ ಅವರು ಬರ್ತಾರೆ ರೆಡಿಯಾಗಿ ಬರಾನ ಜಲ್ದಿನ ಮೆಹಂದಿ ಫಂಕ್ಷನ್ ಮುಗಿಸ್ಕೊಂಡು ಮತ್ತು ಹಳದಿ ಫಂಕ್ಷನ್ಗೆ ರೆಡಿ ಆಗೋದೈತಿ. ಮಳೆ ಒಂದು ಬರ್ತದ ಏನೋ ಒಂದು ಅಂಜಿಕೆ ಹತ್ತೈತಿ ನಮಗೆ, ಯಾಕಂದ್ರೆ ನಿನ್ನೆನೂ ಫುಲ್ ಮಳೆ ಬಂದು ಎಲ್ಲ ಫಂಕ್ಷನು ಕ್ಯಾನ್ಸಲ್ ಆಗಿಬಿಡ್ತು. ನೋಡ್ರಿ ಎಲ್ಲರೂ ಗ್ರೀನ್ ಗ್ರೀನಾಗಿ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲನೂ ರೆಡಿ ಆಗ್ಯಾರ.
ಫಂಕ್ಷನ್ ಸ್ಟಾರ್ಟ್ ಆಯಿತು. ಮದುಮಗ ಅವ್ರು ಬಂದ್ರು ನೋಡ್ರಿ, ಪವನ್ ಅಂತ ಹೇಳಿ, ಇವರೇ ನಮ್ಮ ಮೈದ್ನ. ಈಗ ನೋಡ್ರಿ, ಅವ್ರಿಗೆ ಫಸ್ಟ್ ಮೊದಲನೇದಾಗಿ ನಮ್ಮ ವರ್ಷಾಕ ಮೆಹಂದಿ ಹಚ್ಚಾಕತ್ತಾಳ. ಅವ್ರಿಗೆ ಅಕ್ಕ ಆಗ್ತಾಳೆ ನಮ್ಮ ವರ್ಷಾಕ. ಸೊ ನಾ ಎರಡು ಮೂರು ವ್ಲಾಗ್ ಒಳಗೆ ಆಲ್ರೆಡಿ ಮೆಹಂದಿ ವ್ಲಾಗ್ ಎಲ್ಲ ಶೇರ್ ಮಾಡ್ಕೊಂಡಿಲ್ಲ, ಅದ್ರೊಳಗೆ ಹೇಳೀನಿ. ಮದುಮಗನಿಗೆ ಮೆಹಂದಿ ಫಸ್ಟ್ ಹಚ್ಚೋದೇ ಅಕ್ಕ ತಂಗಿ ಆಗೋರು. ಸೊ ನೋಡ್ರಿ, ವರ್ಷಕ್ಕ ಅಕ್ಕ ಆಗ್ತಾಳ, ಆಮೇಲೆ ಇನ್ನೊಬ್ಬಾಕಿ ನಾದ್ನಿ ನೋಡ್ರಿ ನಮ್ಮ ವೇದ, ಇಬ್ಬರು ಅಕ್ಕ ತಂಗಿ ಆಗ್ತಾರ ಅವ್ರಿಗೆ. ಸೊ ಫಸ್ಟ್ ಅವರೇ ಮೆಹಂದಿ ಹಚ್ಚಿ ಓಪ್ನಿಂಗ್ ಮಾಡಾಕತ್ತಾರ. ಅದಾಗ ನಾವೆಲ್ಲರೂ ಹೋಗಿ ಹಚ್ಚಿ ಫೋಟೋಸ್ ಅದು ತೆಗೆಸ್ಕೋತೀವಿ. ನೋಡ್ರಿ ಎಷ್ಟು ಜನ ಬಂದಾರ ಅಂಥೇಳಿ. ನಮ್ಮ ಕಡೆ ಏನಾದರೂ ಫಂಕ್ಷನ್ ಇದ್ರೆ ಹಿಂಗೆ ನೋಡ್ರಿ, ಎಲ್ಲರೂ ಫುಲ್ ಒಂದು ಕೋಡ್ ಮಾಡಿಬಿಡ್ತೀವಿ. ಮೆಹಂದಿ ಫಂಕ್ಷನ್ಗೆ ಗ್ರೀನ್ ಕಲರ್, ಹಳದಿ ಫಂಕ್ಷನ್ಗೆ ಯೆಲ್ಲೋ ಕಲರ್ ಅಂತ ಹೇಳಿ ಮಾಡಿ ಎಲ್ಲಾರ್ಗಿ ಕಾಲ್ ಮಾಡಿ ಹೇಳಿ ಈ ಟೈಮಿಗೆ ಬರ್ರಿ, ಫಂಕ್ಷನ್ ಸ್ಟಾರ್ಟ್ ಆಗ್ತದಂತ ಹೇಳ್ತೀವಿ. ಸೊ ಎಲ್ಲರೂ ಅದೇ ಟೈಮಿಗೆ ಬಂದು ಎಲ್ಲರೂ ಕೂಡಿ ಬಿಡ್ತಾರೆ. ಕೂಡನ ಫಂಕ್ಷನ್ ಮಾಡ್ತೀವಿ ನೋಡ್ರಿ. ಈ ರೀತಿ ಎಲ್ಲರೂ ಕೂಡಿ ಎಷ್ಟು ಮಸ್ತ್, ನಮ್ಗಂತೂ ಭಾಳ ಖುಷಿ ಆಗ್ತದೆ. ಆಮೇಲೆ ನಾ ಲಾಸ್ಟ್ ಮದ್ವೆ ವೀಡಿಯೋಸ್ ಎಲ್ಲ ಶೇರ್ ಮಾಡ್ಕೊಂಡಿಲ್ಲ, ಅವಾಗ ಎಷ್ಟೋ ಜನ ನನಗೆ ಕಮೆಂಟ್ ಹಾಕಿದ್ರಿ, ನಿಮ್ಮ ಫ್ಯಾಮ್ಲಿ ನೋಡೋಕೆ ಎಷ್ಟು ಚಂದ ಐತಿ, ಎಲ್ಲರೂ ಕೂಡಿ ಎಷ್ಟು ಮಸ್ತ್ ಎಂಜಾಯ್ ಮಾಡ್ತೀರಿ ಅಂತೇಳಿ. ಸೊ ನೋಡ್ರಿ, ಈ ರೀತಿಯಾಗಿ ನಾವೆಲ್ಲರೂ ಎಂಜಾಯ್ ಮಾಡ್ತೀವಿ, ಒಬ್ಬರೇ ಅಂತಲ್ಲ, ಎಲ್ಲರೂ ಬರ್ತಾರೆ, ಎಲ್ಲರೂ ಮಿಂಗಲ್ ಆಗಿ ಎಲ್ಲರೂ ಈ ರೀತಿಯಾಗಿ ನಾವು ಫಂಕ್ಷನ್ ಮಾಡ್ತೀವಿ. ಮತ್ತು ಲಾಸ್ಟ್ ವಿಡಿಯೋ ಒಳಗೆ ಒಬ್ಬರು ಕಮೆಂಟ್ ಮಾಡಿದ್ರಿ ನನಗೆ, ಏನು ಬರೀ ಮದ್ವೆ ಸೀರೀಸೇ ಹಾಕತ್ತೀರಿ, ಭಾಳ ಮದ್ವೆ ಅದಾವ ನಿಮ್ಮ ಮನೆ ಒಳಗೆ ಅಂಥೇಳಿ. ಸೊ ನೋಡ್ರಿ, ಇದು ಲಾಸ್ಟ್ ಮದ್ವೆ, ಇವ್ರದೊಂದು ಮದ್ವೆ ವಿಡಿಯೋಸ್ ಉಳ್ದಿತ್ತು, ನಾನು ಹಾಕಿದ್ದಿಲ್ಲ, ಭಾಳ ಲೇಟ್ ಆಯ್ತು ಹಾಕಕ್ಕೆ ವಿಡಿಯೋಸ್ ಇಲ್ಲಾರ್ದಕ್ಕೆ. ಫೈನಲ್ ಇವತ್ತು ಹಾಕತ್ತೀನಿ ನೋಡ್ರಿ. ಇವ್ರದ್ದು ಮದ್ವೆ ಆದ್ರೆ ಮುಗೀತು, ಇನ್ಯಾರ್ದು ಮದ್ವೆ ಇಲ್ಲ. ಕಂಟಿನ್ಯೂ ಆಗಿ ಒಂದು ಮೂರ್ನಾಲ್ಕು ಮದ್ವೆ ಇದ್ದು ಮನೆ ಒಳಗೆ, ಹಾಗಾಗಿ ಮದ್ವೆ ವಿಡಿಯೋಸ್ ಹಾಕಿದೆ.
ಎಲ್ಲಾರು ಈ ಕಡೆ ಸರಿ, ಅಲ್ಲಿ ನೆರಳು ಬೀಳಾತದ. ಹಸಿ ಅದಾವ.
ಫ್ರೆಂಡ್ಸ್, ಅಲ್ಲಿ ಆಲ್ಮೋಸ್ಟ್ ಬ್ಯಾಕ್ಗ್ರೌಂಡ್ ಸಾಂಗ್ ಹಾಕಿದ್ರು, ಹಾಗಾಗಿ ನಾನು ಎಲ್ಲಾನು ಮ್ಯೂಟ್ ಮಾಡೀನಿ ಕಾಪಿರೈಟ್ ಸಲುವಾಗಿ. ನೀವೆಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ಅಂತ ಅನ್ಕೋತೀನಿ. ಎಲ್ಲ ಮದ್ವೆ ಒಳಗೂ ಇದೇ ನೋಡ್ರಿ, ಬರೀ ಕಾಪಿರೈಟ್ ಸಲುವಾಗಿ ಎಲ್ಲಾನು ಮ್ಯೂಟ್ ಮಾಡಬೇಕಾಗ್ತದೆ. ಅಲ್ಲಿ ಬ್ಯಾಕ್ಗ್ರೌಂಡ್ ಎಷ್ಟು ಮಸ್ತ್ ಎಲ್ಲ ಸಾಂಗ್ ಹಚ್ಚಿರ್ತದೆ, ನಾವು ಫುಲ್ ಎಲ್ಲರೂ ಎಂಜಾಯ್ ಮಾಡ್ತಿರ್ತೀವಿ ಡಾನ್ಸ್ ಮಾಡ್ಕೋತ. ಬಟ್ ಏನು ಮಾಡೋದ್ರಿ, ಕಾಪಿರೈಟ್ ಸಲುವಾಗಿ ನಾವು ಏನೂ ಹಾಕಂಗೇ ಇಲ್ಲ. ಹಾಗಾಗಿ ಎಲ್ಲನೂ ಮ್ಯೂಟ್ ಮಾಡಿ ಬೇರೆ ಮ್ಯೂಸಿಕ್ ಆ್ಯಡ್ ಮಾಡೈತಿ ನೋಡ್ರಿ. ಈಗ ಬಂದವ್ರು ಎಲ್ಲರೂ, ನಾನು ಆಮೇಲೆ ಎಲ್ಲರೂ ಬಂದಿರ್ತಾರಲ್ಲ ಅವರೆಲ್ಲರೂ ಅವರಿಗೆ ಮೆಹಂದಿ ಹಚ್ಚಿ ಫೋಟೋದು ತೆಗೆಸ್ಕೊಂಡ್ವಿ. ಸೊ ಇದನ್ನು ಗಡ್ಬಡಿ ಒಳಗೆ ಮೆಹಂದಿ ಫಂಕ್ಷನ್ನ ಮುಗ್ಸಾಕತ್ತೀವಿ ಜಲ್ದಿ ಜಲ್ದಿನೇ, ಯಾಕಂದ್ರೆ ಇದಾಗ ಮತ್ತೆ ಎಲ್ಲರೂ ರೆಡಿಯಾಗಿ ಮತ್ತೊಂದು ಹಳದಿ ಫಂಕ್ಷನ್ ಮಾಡೋದೈತ್ಲ. ಸೊ ಅದಕ್ಕಂತ ಹೇಳಿ ಎಲ್ಲರೂ ಜಲ್ದಿನ ಬಂದು ಬಂದು ಫೋಟೋದು ತೆಗೆಸ್ಕೊಂಡು ಹೊಂಟಾರ. ಮತ್ತು ಏನೈತ್ಲ, ನಾನು ನೆಕ್ಸ್ಟ್ ವೀಡಿಯೋ ಒಳಗೆ ಹಳದಿ ಫಂಕ್ಷನ್ ಎಲ್ಲನೂ ಶೇರ್ ಮಾಡ್ಕೊತೀನಿ. ಅದು ಇದ್ರಕ್ಕಿಂತ ಭಾಳ ಇಂಟ್ರೆಸ್ಟಿಂಗ್ ಐತಿ. ಅದ್ರೊಳಗೆ ಏನೆಲ್ಲ ಮಾಡಿದ್ವಿ, ಯಾವ ರೀತಿ ಡಾನ್ಸ್ ಮಾಡಿದ್ವಿ, ಪ್ರತಿಯೊಂದನ್ನು ಶೇರ್ ಮಾಡ್ಕೋತೀನಿ. ಸೊ ನೋಡ್ರಿ, ಈಗ ಇವರು ನಮ್ಮ ಅತ್ತಿಗಳು ನೋಡ್ರಿ ಇಬ್ಬರು, ಅವರು ಫೋಟೋ ತೆಗೆಸ್ಕೊಳಕತ್ತಾರ. ಸೊ ಎಲ್ಲರೂ ಬಂದವ್ರು ಎಲ್ಲರೂ ಬಂದು ಫೋಟೋ ತೆಗೆಸ್ಕೊಂಡು ಹೋಗಾಕತ್ತಾರ. ಇವರೇ ನೋಡ್ರಿ ನಮ್ಮ ಮಾಮಿ, ಮದುಮಗ ಅವರ ಮಮ್ಮಿ. ನಮ್ಮ ಎರಡನೇ ಅತ್ತಿಯವ್ರು ಏನದಾರಲ್ಲ ಅವರ ತಂಗಿ ನೋಡ್ರಿ ಇವರು. ತಂಗಿ ಮಗನ ಮದ್ವೆನೇ ಇವಾಗ. ಸೊ ಅವರು ಬಂದು ಮಗನಿಗೆ ಮೆಹಂದಿ ಹಚ್ಚಿ ಫೋಟೋ ತೆಗೆಸ್ಕೊಳಕತ್ತಾರ. ಮೆಹಂದಿ ಹಚ್ಚೋದಂದ್ರೆ ಏನು, ಸುಮ್ಮ ಒಂದು ಜಸ್ಟ್ ಟಿಕ್ಕಿ ಇಡ್ತಾರೆ ನೋಡ್ರಿ, ಮೆಹಂದಿ ಹಚ್ಚಂಗಿಲ್ಲ. ಮೆಹಂದಿ ರಾತ್ರಿ ಹಚ್ತಾರ ಅವ್ರಿಗೆ, ಶಾಸ್ತ್ರ ಅಂತಾರಲ್ಲ ಆ ರೀತಿ ಮಾಡತ್ತಾರ ಅಷ್ಟೇ. ಇವ್ರು ನೋಡ್ರಿ ನಮ್ಮ ಎರಡನೇ ಥರ್ಡ್ ಫೋರ್ತ್ ನಂಬರ್ ಅತ್ತಿಯವ್ರು ಇವರು. ಮತ್ತು ವೇದ ವಾಸ್ತವ ಅವರು ಬಂದರು. ಈಗ ಮದುಮಗ ಅವರು ಒಂದು ಸ್ವಲ್ಪ ಫೋಟೋ ಶೂಟ್ ಅದು ಮಾಡ್ಕೊಳಕತ್ತಾರ. ಎಷ್ಟೊತ್ತನ ನಾವೆಲ್ಲರೂ ಮಾಡ್ಕೊಂಡ್ವಿ, ಇವಾಗ ಅವ್ರದ್ದು ಸಿಂಗಲ್ ಫೋಟೋ ತೆಗಿಯಾಕತ್ತಾರ. ನಾ ಆಗಲೇ ಹೇಳ್ದಲ್ಲ ನಮ್ಮ ಎರಡನೇ ಅತ್ತೆ ಅಂತೇಳಿ, ಇಲ್ಲಿ ಫಸ್ಟ್ ಅದಾರ ನೋಡ್ರಿ ಅವರೇ. ಅವರ ತಂಗಿಯವರ ಮಗನ ಮದ್ವೆ ಇದು. ಸೊ ಇಬ್ಬರು ಮಗನಿಗೆ ಮೆಹಂದಿ ಹಚ್ಚಿ ಫೋಟೋ ತೆಗೆಸ್ಕೊಳತ್ತಾರ. ಆಮೇಲೆ ಇವ್ರು ನೋಡ್ರಿ ಅವರ ಫ್ಯಾಮ್ಲಿ ಮೂರು ಜನ, ನಮ್ಮ ಮಾಮಿ, ಆಮೇಲೆ ಇಬ್ಬರು ಮಕ್ಕಳು, ನಮ್ಮ ಮೈದ್ನಗಳು ಇಬ್ಬರು ನೋಡ್ರಿ ಇವರು, ಆಮೇಲೆ ಮಾಮಿ. ಸೊ ಮೂರು ಜನ ಸೇರಿ ಫೋಟೋ ತೆಗೆಸ್ಕೊಳಕತ್ತಾರ. ಈಗ ನೋಡ್ರಿ ನಾವೆಲ್ಲರೂ ನಮ್ಮ ಮೈದ್ನ ಅವ್ರ ಜೊತೆ ಫೋಟೋ ತೆಗೆಸ್ಕೊಳಕತ್ತೀವಿ. ನಾವು ನಾಲ್ಕು ಜನ ನೋಡ್ರಿ ನೆಗಣಿಗಳಾಗಬೇಕು. ಇವಾಗ ಬರೋರು ಫಿಫ್ತ್ ನಂಬರ್ ನೋಡ್ರಿ ಸೋನಾಲಿ, ಇನ್ನೇನು ಬರ್ತಾರ ಅವರೂ. ಈಗ ನೆಕ್ಸ್ಟ್ ನೋಡ್ರಿ ಎಲ್ಲ ನಮ್ಮ ಅತ್ತಿಗಳು ಫೋಟೋ ತೆಗೆಸ್ಕೊಳತ್ತಾರ ಮಗನ ಜೊತೆ. ಇಷ್ಟು ಜನ ಅತ್ತಿಗಳು ಅದಾರ ನೋಡ್ರಿ ನನಗೆ, ಅವರೆಲ್ಲ ಫೋಟೋ ತೆಗೆಸ್ಕೊಳತ್ತಾರ. ಅದಾಗನ ಲಾಸ್ಟ್ ಎಲ್ಲರೂ ಫ್ರೆಂಡ್ಸ್ ಸರ್ಕಲ್ ಸೇರಿ ಆಮೇಲೆ ಫ್ಯಾಮ್ಲಿದವ್ರು ಎಲ್ಲರೂ ಫೋಟೋ ತೆಗೆಸ್ಕೊಂಡ್ರು. ಇದಾಗ ನಮ್ಮ ಮತ್ತೆ ಜಲ್ದಿ ಜಲ್ದಿನ ಹೋಗಿ ಎಲ್ಲರೂ ಮತ್ತೆ ಹಳದಿ ಫಂಕ್ಷನ್ಗೆ ರೆಡಿ ಆಗ್ಬೇಕಂತೇಳಿ ವಿಡಿಯೋನ ಕಂಟಿನ್ಯೂ ಮಾಡಲಿಲ್ಲ ನಾವು. ಹಳದಿ ಫಂಕ್ಷನ್ ವಿಡಿಯೋನ ನಾನು ನಾಳೆ ವ್ಲಾಗ್ ಒಳಗೆಲ್ಲಾನು ಶೇರ್ ಮಾಡ್ಕೋತೀನಿ, ಅದು ಇದಕ್ಕಿಂತ ಇಂಟ್ರೆಸ್ಟಿಂಗ್ ಐತಿ, ಅದಕ್ಕಾಗಿ ನೀವು ಕಾಯಲೇಬೇಕು. ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ವಿಡಿಯೋ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಹಳದಿ ವ್ಲಾಗ್ ಜೊತೆ. ಅಲ್ಲಿ ತನಕ ಕಾಯ್ತಾರಿ. Thank you for watching. Bye.